ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೊಡೋದು ಮದರ್ ಕಾರ್ಡು, thayicard ಅಂತಾರೆ. ಇವಾಗ ಮೊದಲು ಯಾರೂ ಮಾಡಿಸ್ತಾ ಇರಲಿಲ್ಲ, ಇವಾಗ ಕಡ್ಡಾಯವಾಗಿ ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ ಇದನ್ನು. ಇದು ಪ್ರೆಗ್ನೆನ್ಸಿ ಇರಬೇಕಾದ್ರೇ ಕೊಡ್ತಾರೆ. ನೀವು ಯಾವುದಾದ್ರೂ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೋಗಿ ಚೆಕಪ್ ಮಾಡಿಸ್ತಾ ಇದ್ದೀನಿ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಡೆಲಿವರಿ ಮಾಡಿಸ್ಕೊಳ್ತೀನಿ ಅಂದ್ರೂ ತಾಯಿ ಕಾರ್ಡಲ್ಲಿ ಯಾರಾದರೂ ಗೌರ್ಮೆಂಟ್ ಹಾಸ್ಪಿಟ್ಲು ಇವ್ರು ಇರ್ತಾರೆ, ಆಶಾ ಕಾರ್ಯಕರ್ತೆಯವರು, ಅವರು ನಿಂತೇ ಇರ್ತಾರೆ, ಅವ್ರು ಕೊಡ್ತಾರೆ ಇದನ್ನು. ಅಂಗನವಾಡಿಯವರು, ಟೀಚರು, ಅಂಗನವಾಡಿಯಲ್ಲಿ ಕೆಲಸ ಮಾಡೋರು ಇದನ್ನು ಕೊಡ್ತಾರೆ. ಇದು ತುಂಬ ಅಂದರೆ ನಮ್ಗೆ ಇವಾಗ ಮಕ್ಕಳಿಗೆ ಇಂಜೆಕ್ಷನ್ ಹಾಕಿಸ್ತೀವಿ, ವ್ಯಾಕ್ಸಿನೇಷನ್ ಹಾಕಿಸ್ತೀವಲ್ಲ, ಅದು ಸಮೇತ ಇಲ್ಲಿ ನಮಗೆ ಎಂಟ್ರಿ ಆಗಬೇಕು. ನೀವು ಎಲ್ಲೇ ಹೋದ್ರೂ ಇದನ್ನು ತಗೊಳ್ಬೇಕು, ಇರಬೇಕು thayicard. ಪ್ರೆಗ್ನೆನ್ಸಿ ಇರಬೇಕಾದ್ರೆ ಒಂದ್ಸರಿ ನೀವು ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ಚೆಕಪ್ ಮಾಡಿಸಿ, ಒಂದ್ಸರಿ ಚೆಕಪ್ ಮಾಡಿಸಿ, ಚೆಕಪ್ ಮಾಡಿಸಿದ್ರೆ thayicard ಕೊಡ್ತಾರೆ. ಆಮೇಲೆ ನೀವು ಎಲ್ಲಿ ಬೇಕಾದ್ರೂ ಚೆಕಪ್ ಮಾಡಿಸ್ಬೋದು. ಇವಾಗೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡಿಲ್ವರಿಗಾಗಲಿ ನಾರ್ಮಲ್ ಡಿಲ್ವರಿ ಮಾಡ್ತಾ ಇದ್ದಾರೆ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾರ್ಮಲ್ ಡಿಲ್ವರಿ ಮಾಡ್ತಾ ಇದ್ದಾರೆ. ಮತ್ತು ಮಕ್ಕಳಿಗೆಲ್ಲ ನಾವು ನಮ್ಮನೆ ಕೃಷ್ಣ ಬಂದಿದ್ದಾನಲ್ಲ, ಕೃಷ್ಣನಿಗೆ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವ್ಯಾಕ್ಸಿನೇಷನ್ ಕೊಡಿಸ್ತಾ ಇರೋದು. ನಮ್ಮ ವಾಗ್ಮಿಗೆ, ಕೃಷ್ಣವ್ರ ಅಕ್ಕನಿಗೆ, ನನ್ನ ಮೊಮ್ಮಗಳಿಗೆ ಪ್ರೈವೇಟಲ್ಲೇ ಪ್ರತಿಯೊಂದು ಕೊಡಿಸಿದ್ದು. ಒಂದು ಸರಿ ಹೋದರೆ 3,500, 8,500, 7,500 ಹಾಗೆಲ್ಲ ಆಗ್ತಾಯಿತ್ತು. ನಾನು ಅಂದೆ, ಗೌರ್ಮೆಂಟಲ್ಲಿ ನಮಗಂತ ಸೌಲಭ್ಯ ಕೊಡ್ತಾ ಇದ್ದಾರೆ ಸರ್ಕಾರದವರು, ನಾವು ಅದನ್ನ ಯಾಕಮ್ಮ ಉಪಯೋಗಿಸ್ಕೊಳ್ಬಾರ್ದು ಅಂತ ಅಂದು ನಾವಿವಾಗ ಕೃಷ್ಣನಿಗೆ ಪ್ರತಿಯೊಂದು ಗೌರ್ಮೆಂಟಲ್ಲಿ ಕೊಡಿಸ್ತಿರೋದು. ಏನು ನಾವು ಹೋಗೋದಕ್ಕೆ ಆಟೋ ಚಾರ್ಜು, ಬರೋದಕ್ಕೆ ಆಟೋ ಚಾರ್ಜ್ ಆಗ್ತಿದೆ ಅಷ್ಟೇ ಹೊರತು ಒಂದು 10 ರೂಪಾಯಿನೂ ನಾವು ಅಲ್ಲಿ ಕೊಡ್ತಾ ಇಲ್ಲ. ಮತ್ತು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಗೊತ್ತಾ? ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ನಾವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೊಡಿಸಿದ್ದು ಇಂಜೆಕ್ಷನ್ ಅವನಿಗೆ. ಇದು thayicard. ಈ thayicard ಆಮೇಲೆ ಏನು ಅಂದರೆ, ಹೆಣ್ಣು ಮಗು ಹುಟ್ಟಿದ್ರೆ 5,000 ರೂಪಾಯಿ ಕೊಡ್ತಾರೆ. ಎರಡನೇದ್ದು, ಫಸ್ಟ್ ಇದು ಹೆಣ್ಮಗು ಆದರೆ 5,000 ರೂಪಾಯಿ ಕೊಡ್ತಾರೆ, ಗಂಡು ಮಕ್ಕಳು ಕೊಡಲ್ಲ. ಮತ್ತು thayicard ಇತ್ತು ಅಂತ ಅಂದರೆ ನಿಮಗೆ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು 1.25 ಲಕ್ಷ ಏನೋ ಫಿಕ್ಸೆಡ್ ಮಾಡ್ತಾರೆ. ಅದು 18 ವರ್ಷದವರೆಗೂ ನಾವು ತೆಗಿಯಂಗಿಲ್ಲ. ಅದು ನಾವು ಮಾಡಿಸಿಲ್ಲ ವಾಗ್ಮಿಗೆ. ಯಾಕಂದರೆ ಹೆಣ್ಮಗು ಹುಟ್ಟಿ 6 ತಿಂಗಳು ಒಳಗಡೆ ಮಾಡಿಸ್ಬೇಕಂತೆ ಅದು ಭಾಗ್ಯಲಕ್ಷ್ಮಿ. ನಮ್ಗೆ ಅವಾಗ ಗೊತ್ತಾಗಲಿಲ್ಲ. ಮತ್ತು ಅದು ಅವಳು ಪ್ರೈವೇಟಲ್ಲಿ ಹುಟ್ಟಿದ್ದು, ಪ್ರೈವೇಟಲ್ಲಿ ಹುಟ್ಟಿದ ಮಕ್ಳಿಗೆ ಮಾಡಿಕೊಡಲ್ಲ ಅಂತ ಹೇಳಿದ್ರು. ನಾನು ಬಾಣ್ತನ ಮಾಡೋ ಬ್ಯುಸಿಲಿ ಕೇಳಕ್ಕೆ ಹೋಗಲಿಲ್ಲ, ಎಲ್ಲಿ ಮಾಡಿಸ್ತಾರೆ ಏನು ಅಂತ. ಎರಡನೇದು ಗಂಡು ಮಗು ಹುಟ್ಟಿತು, ಹಾಗಾಗಿ ಭಾಗ್ಯಲಕ್ಷ್ಮಿ ಯೋಜನೆ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಇದಿತ್ತು ಅಂದರೆ ಹೆಣ್ಮಗು ಆಯಿತು ಅಂದರೆ ಭಾಗ್ಯಲಕ್ಷ್ಮಿ ಯೋಜನೆ ಅವರೇ ಮಾಡಿಕೊಟ್ಬಿಡ್ತಾರೆ. 1.25 ಲಕ್ಷ ರೂಪಾಯಿ ಫಿಕ್ಸೆಡ್ ಮಾಡಿರ್ತಾರೆ. 18 ವರ್ಷ ಆದಮೇಲೆ ಎಷ್ಟೋ ಅಮೌಂಟ್ ಬರುತ್ತೆ ಆ ಮಗುಗೆ ಅದು. ಆಮೇಲೆ ಇದರಲ್ಲಿ ತಾಯಿ ಕಾರ್ಡ್ಗೆ ಬಸ್ರಿ ಇರಬೇಕಾದ್ರೆ ಮೊದಲು ಮನೆ ಕೊಡೋರು. ಮನೆ ಕೊಟ್ಟು ಮನೆಗೆ ಹೆಸ್ರು ಕಾಳು, ಬೆಲ್ಲ, ಹಾಲಿನ ಪುಡಿ, ಹಿಂಗೆ ಕೆಲವೊಂದು ಐಟಮ್ ಕೊಡೋರು, ಅಕ್ಕಿ, ಕೆಲವೊಂದು ಐಟಮ್ ಕೊಡ್ತಾಯಿದ್ರು. ಯಾಕಂದರೆ ಕವರ್ ತೊಗೊಂಡೋಗ್ಬೇಕಿತ್ತು. ನಾನು ಇಲ್ಲಿ ವಿಚಾರಿಸಿರೋದು ಅಕ್ಕಪಕ್ಕ. ಇವಾಗ ಆಗ ಮಾಡ್ತಾ ಇಲ್ವಂತೆ, ಯಾವ್ರಿದೆ ಅಲ್ಲೇ ಹೋಗಿ ಊಟ ಮಾಡ್ಕೊಂಡು ಬರ್ಬೇಕಂತ. ಇವಾಗ ಬಾಣ್ತಿದ್ದೀರಿಗೆ ಒಂದು ಮೊಟ್ಟೆ ಕೊಡ್ತಾರಂತೆ, ಅನ್ನ ಸಾರು ಕೊಡ್ತಾರಂತೆ, ಹೆಲ್ದಿ ಫುಡ್ ಕೊಡ್ತಾ ಇದ್ದಾರೆ, ಆರೋಗ್ಯವಾಗಿರೋದು ಊಟ ಕೊಡ್ತಾ ಇದ್ದಾರೆ. ಆದರೆ ನಾವು ಬಾಣ್ತಿದ್ದೀರ್ನ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗತ್ತಾ?
ನಮಗೇನೋ ಇಲ್ಲೇ ಪಕ್ಕದಲ್ಲಿದೆ ಅಂಗನವಾಡಿ, ಆದರೆ ಎಷ್ಟೆಷ್ಟೋ ದೂರ ಇರುತ್ತೆ. ಬಾಣ್ತಿದ್ದೀರ್ನ ಯಾರನ್ನ ಆಚೆ ಕರ್ಕೊಂಡು ಹೋಗ್ತಾರೆ, ಅದೊಂದು ಸರಿ ಅನ್ನಿಸ್ಲಿಲ್ಲ. ಮನೆಗೆ ಏನೋ ಒಂದಷ್ಟಷ್ಟು ಊಟ ಕೊಟ್ಬಿಟ್ಟು, ಊಟದ ಐಟಮು ಇವಾಗ ಹೆಸ್ರು ಕಾಳು, ಬೆಲ್ಲ ಏನೇನು ಕೊಡ್ತಾ ಇದ್ರು ಮೊದಲಿನ ರೀತಿ ಅದನ್ನು ಕೊಟ್ಟರೆ ಅವರು ಯೂಸ್ ಮಾಡ್ಕೊಳ್ತಾರಲ್ವ. ಬಾಣ್ತಿದ್ದೀರ್ನ ಹೇಗೆ ಕರ್ಕೊಂಡು ಹೋಗೋಕ್ಕಾಗತ್ತೆ ನಾವು ಊಟಕ್ಕೆ? ಇವಾಗೇನೋ ಬಾಣ್ತಿದ್ದೀರ್ಗೆ ಊಟ ಕೊಡ್ತಾ ಇದ್ದಾರಂತೆ. ಮೊಸರು ಮತ್ತು ಬಸ್ರಿ ಇದ್ದಾಗ ಸ್ವಲ್ಪ ಏನೋ ಫುಡ್ಗಳು ಕೊಡ್ತಾರಂತೆ. ನೋಡಿ, ಇದು thayicard ಈ ಥರ ಇರುತ್ತೆ. ನಾವು ಯಾವ್ಯಾವ ಇಂಜೆಕ್ಷನ್ ಹಾಕಿಸ್ತೀವಿ ಪ್ರತಿಯೊಂದು ಇಲ್ಲಿರುತ್ತೆ. ಇದು ನನ್ನ ಮೊಮ್ಮಗಂದು, ನಮ್ಮ ಮನೇಲಿ ಕೃಷ್ಣ ಬಂದಿದ್ದಾನಲ್ಲ ಅವಂದಿದು. ಪ್ರತಿಯೊಂದು ಎಲ್ಲ ನಾವು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ವ್ಯಾಕ್ಸಿನೇಷನ್ ಕೊಡ್ಸಿರ್ತೀವಿ, ಮತ್ತು ಹೇಗೆ ಏನು ಕಾಯಿಲೆ ಏನು ನೋಡಿ, ಕುಟುಂಬದ ನಿಯಂತ್ರಣದಿಂದ ಉಂಟಾಗೋ ಪ್ರಯೋಜನಗಳು ಪ್ರತಿಯೊಂದು ಇದೆ. ಪುರುಷರ ಸಂತಾನ ನಿರೋಧ ಶಸ್ತ್ರಚಿಕಿತ್ಸೆ, ಅಂತರ ಗರ್ಭ ನಿರೋಧಕ ಚುಚ್ಚುಮದ್ದು MPA ಅಂತಿದೆ. ಆಮೇಲೆ ಛಾಯಾ ತೆಗೆದುಕೊಳ್ಳುವುದರಿಂದ ಉಂಟಾಗುವ ಪ್ರಯೋಜನಗಳು, ಮಾತ್ರೆ ಅದು ಛಾಯಾ ವಾರದ ಮಾತ್ರೆ, ಅದು ಎಲ್ಲ ನಾವು ಗರ್ಭಾವಸ್ಥೆನ ತಡೆಯೋದಕ್ಕೋಸ್ಕರ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ thayicard ಮಾಡಿಸ್ಲೇಬೇಕು ಅಂತಾರೆ. ಕಾಂಗರೋ ತಾಯಿ ಆರೈಕೆ. ಕಾಂಗರೋ ತಾಯಿ ಆರೈಕೆ ಅಂದರೆ ಮಗುಗೆ ಬೇಗ ಹುಟ್ಬಿಟ್ಟಿರುತ್ತೆ ಮಕ್ಕಳು, ಅವಕ್ಕೆ ನಾವು ಇಲ್ಲಿ ಎದೆಗೆ ನಾವು ಬರೇ ಮೈಯಲ್ಲಿರಬೇಕು, ತಂದೆ ಮಾಡಿದ್ರೆ ಒಳ್ಳೇದದು, ಬರೇ ಮೈಯಲ್ಲಿರಬೇಕು, ಮಗುನು ಬರೇ ಮೈಯಲ್ಲಿತ್ತಿ ಈ ಮಗುಗೆ ನಮ್ಮ ದೇಹದ ಶಾಖ ಆ ಮಗುಗೆ ಹೋಗಬೇಕು. ಅದನ್ನು ಹೀಗಿಟ್ಕೊಂಡು ಒಂದು ವೇಲ್ನ ಕಟ್ಕೊಳ್ಬೇಕು. ಅದನ್ನು ಒಂದು 10 ನಿಮಿಷ ಆ ಮಗುನ ಇಟ್ಕೊಂಡ್ರೆ ಮಗುಗೆ ಬೇಗ ನಮ್ಮ ಉಷ್ಣಾಂಶ ಮಗುಗೆ ತಾಗಿ ಬೇಗ ಚೇತರಿಸ್ಕೊಳ್ಳುತ್ತೆ ಅಂತ. ಅದು ಕಾಂಗರೋ. 2,500 ಗ್ರಾಮು ಅಂದರೆ 2.5 kgಗಿಂತ ಕಡಿಮೆ ತೂಕ ಇರುವ ಶಿಶುಗಳಿಗೆ ಕಾಂಗರೋ. ಯಾರು ಮಾಡ್ಬೋದು? ತಾಯಿ ಅಥವಾ ಮನೆಯಲ್ಲಿರುವ ಆರೋಗ್ಯವಂತ ವ್ಯಕ್ತಿ. ಹೌದು, ಆರೋಗ್ಯವಂತ ವ್ಯಕ್ತಿ ಮಾಡ್ಬೇಕು ಅದನ್ನು. ಎಷ್ಟು ತಾಸು ಮಾಡಬೇಕು? 24 ಗಂಟೆಯಲ್ಲಿ ಎಷ್ಟು ಜಾಸ್ತಿ ಸಾಧ್ಯವಾಗುತ್ತೋ ಅಷ್ಟು. ಒಂದು ಬಾರಿಗೆ ಕನಿಷ್ಠ 1ರಿಂದ 2 ತಾಸು ಮಾಡಬೇಕು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವ ಮುನ್ನ 9ರಿಂದ 12 ತಾಸು ಮಾಡಬೇಕು. ಒಟ್ಟು KMC ಅವಧಿಯನ್ನು ದಿನದ 24 ತಾಸಿಗೆ ಲೆಕ್ಕ ಮಾಡಬೇಕು. KMC ಅಂದರೆ ಅದೇ ಕಾಂಗರೋ ಥೆರಪಿ. ಸಾಧಾರಣ 4 ಗಂಟೆ, ಉತ್ತಮ ಅಂದರೆ 9ರಿಂದ 12 ಗಂಟೆವರೆಗೂ ನಾವು ಇಟ್ಕೊಳ್ಬೋದಂತೆ ಆ ಮಗುನ. ಅತ್ಯುತ್ತಮ ಅಂದರೆ 12 ಗಂಟೆಗೂ ಹೆಚ್ಚು. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ಪ್ರತಿಯೊಂದು ಇದೆ ನೋಡಿ. ದಯವಿಟ್ಟು ಯಾರು ಬಸ್ರಿ ಆಗಿರ್ತಾರೆ ನೀವು thayicard ಮಾಡಿಸಿ. ನಮ್ಗೆ ಅದರಲ್ಲಿ ಹೆಸ್ರು ಕಾಳು ಕೊಡಲಿಲ್ಲ, ಬೆಲ್ಲ ಕೊಡಲ್ಲ, ಏನು ಕೊಡಲ್ಲ, ಏನಕ್ಕೆ ಮಾಡಿಸ್ಬೇಕು ಅನ್ನೋದು ಮಾಡಬೇಡಿ. ನಮ್ಗೆ ಇವಾಗ ಕಡ್ಡಾಯವಾಗಿ ಮಾಡಿಸ್ಲೇಬೇಕಂತೆ. ಯಾಕಂದರೆ ಇಲ್ಲೊಂದು ನಂಬರ್ ಕೊಟ್ಟಿರ್ತಾರಂತೆ, ಆ ನಂಬರು ರಿಜಿಸ್ಟರ್ ಆಗಿರುತ್ತಂತೆ. ನಮಗೆ ಜನಗಣತಿಗೆ ಬರ್ತಾರಲ್ಲ, ಮನೇಲಿ ಎಷ್ಟು ಜನ ಇದ್ದಾರೆ ಏನು ಅಂತ, ಜನಗಣತಿಗೆ ಇದು ಅನುಕೂಲ ಆಗುತ್ತಂತೆ ಈ ನಂಬರು.
ನಾವು thayicard ಮಾಡಿಸಿದ್ರೆ ಈ ನಂಬರ್ ಕೊಡ್ತಾರೆ ಮಗುದ್ದು. ಇದು ಜನಗಣತಿಲಿ ನಮ್ದು ಆ ಮಗುದ್ದು ರಿಜಿಸ್ಟರ್ ಆಗಿರುತ್ತಂತೆ ಸರ್ಕಾರದಲ್ಲಿ. ಹಾಗಾಗಿ thayicard ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. ದಯವಿಟ್ಟು thayicard ಮಾಡಿಸಿ. ಬಸ್ರಿ ಆಗಿದ ತಕ್ಷಣ ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ಚೆಕಪ್ ಮಾಡಿಸಿ. ಆದಷ್ಟು ಇದು ಪ್ರೈವೇಟ್ ಹಾಸ್ಪಿಟ್ಲಲ್ಲೆಲ್ಲ ಹೋಗಿ ಲಕ್ಷಾಂತರ ರೂಪಾಯಿ ಸುರಿಬೇಡಿ. ಏನೋ ನಿಮಗೆ ಇನ್ಶೂರೆನ್ಸ್ ಇರುತ್ತೆ ಇವಾಗ, ಹಾಗಾಗಿ ಇನ್ಶೂರೆನ್ಸ್ ಇದ್ದರೆ ಪರವಾಗಿಲ್ಲ ಮಾಡಿಸಿ. ಇಲ್ಲ ಅಂದರೆ ದಯವಿಟ್ಟು ತಾಯಿ ಮನೆಯವ್ರಿಗೆ ತೊಂದರೆ ಕೊಡಬೇಡಿ. ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊಳ್ಳಿ. ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಇವಾಗ. ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ thayicard ಉಪಯೋಗ ಮಾಡ್ಕೊಳ್ಳಿ, ಗೌರ್ಮೆಂಟ್ ಹಾಸ್ಪಿಟ್ಲ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಕೊಡ್ತೀರಲ್ವಾ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you.